ನಮಸ್ಕಾರ ಎಲ್ಲರಿಗೂ, welcome back to my YouTube channel Payana with Prashanth. ಇವತ್ತು ನಾವು 77ನೇ ಗಣರಾಜ್ಯೋತ್ಸವವನ್ನು ಆಚರಿಸ್ತಿದ್ದೇವೆ. ಆ ಸ್ಪೆಷಲ್ಲಿಗೆ ನಾನಿವತ್ತು ಅಡುಗೆ ಮನೆಯಲ್ಲಿದ್ದೇನೆ. ಈ Republic Day 77th Republic Day ಸ್ಪೆಷಲಿಗೆ ನಾನಿವತ್ತು ಒಂದು ಸ್ಪೆಷಲ್ ಆದ ಟ್ರೈ ಕಲರ್ 3 ತ್ರಿವರ್ಣ ಧ್ವಜದ ಡೆಸರ್ಟನ್ನು ಪ್ರಿಪೇರ್ ಮಾಡ್ತಿದ್ದೇನೆ. ಅದು ಏನು ಅಂತ ನೀವು ನೋಡಿ. ಬನ್ನಿ. ನನ್ನ ಕೈಯಲ್ಲಿ ಒಂದು 3 ಕ್ಯಾರೆಟ್ ಇದೆ. ಸೊ ಇದರಿಂದ ಕೇಸರಿ ಬಣ್ಣ ಧ್ವಜದಲ್ಲಿ ಏನಿದೆ ಅದನ್ನು ಪ್ರಿಪೇರ್ ಮಾಡಲಿಕ್ಕೆ CarrotHalwa ಮಾಡ್ತಿದ್ದೇನೆ. ಬನ್ನಿ, ಫಸ್ಟಿಗೆ CarrotHalwa ಮಾಡುವ. ಇದು ನಾರ್ಮಲ್ ಕ್ಯಾರೆಟ್ ಅಲ್ಲ, ರೆಡ್ ಕ್ಯಾರೆಟು. ಇದು ನೀವು ಮಾರ್ಕೆಟಲ್ಲಿ ಸಿಗ್ತದೆ. ನಾರ್ಮಲ್ ಕ್ಯಾರೆಟ್ ಆದರೆ ಅಷ್ಟು ಚೆನ್ನಾಗಿ ಬರಲ್ಲ CarrotHalwa. ಇದು ಸ್ವಲ್ಪ ಕಾಸ್ಟ್ಲಿ ಮತ್ತು ತುಂಬ ಚೆನ್ನಾಗಿ ಬರ್ತದೆ. ಫಸ್ಟಿಗೆ ಇದನ್ನು ಕ್ಲೀನ್ ಮಾಡ್ಕೊಳ್ಳುವ. ಏನಿಲ್ಲ, ಭಾರಿ ಚೆನ್ನಾಗಿ ತೊಳ್ಕೊಂಡಿದ್ದೇನೆ ಫಸ್ಟಿಗೆ. ಈ ನಾರ್ಮಲ್ ಆಗಿ CarrotHalwa ಮಾಡುವಾಗ ಕ್ಯಾರೆಟನ್ನು ತುರ್ಕೊಳ್ತಾರೆ. ಕ್ಯಾರೆಟನ್ನು ತುರ್ಕೊಳ್ಳೋದು ಬೇಡ, ಜಸ್ಟ್ ಕ್ಲೀನ್ ಮಾಡಿ ಕಟ್ ಮಾಡಿದರೆ ಆಯ್ತು ಅಷ್ಟೇ. ಈಗ ಕ್ಲೀನ್ ಆಗಿದೆ. ಈಗ ಕಟ್ ಮಾಡಿ ದೊಡ್ಡ ದೊಡ್ಡ ಪೀಸ್ ಸಾಧಾರಣ. ಕುಕ್ಕರಿಗೆ ಈ ಕ್ಯಾರೆಟ್ ಪೀಸಸ್ಗಳೆಲ್ಲ ಹಾಕಿ, ಆಮೇಲೆ ಇದಕ್ಕೆ ಹಾಲು ಹಾಕಬೇಕು. ಅರ್ಧ ಲೀಟ್ರ್ ಹಾಲು ಹಾಕಬೇಕಾಯ್ತಾ. ಇದು ಅರ್ಧ kg carrot ತಗೊಂಡಿದ್ದೇನೆ, ಅದರಿಂದಾಗಿ ಅರ್ಧ ಲೀಟ್ರ್ ಹಾಲು ಹಾಕಿದರೆ ಸಾಕಾಗ್ತದೆ. ನಂದಿನಿ ಕರ್ನಾಟಕದ ಬ್ರ್ಯಾಂಡ್. ಇವಾಗ ಕುಕ್ಕರ್ ಮುಚ್ಚಳವನ್ನು ಹಾಕಿ ಹೀಗೆ. ನೆಕ್ಸ್ಟ್ ಹೀಗೆ ಗ್ಯಾಸ್ ಮೇಲೆ ಇಡಬೇಕು. 2 ವಿಸಿಲ್ ಬರಬೇಕಾಯ್ತಾ. 2 ವಿಸಿಲ್ ಬಂದ ನಂತರ ಬೆಂದಿದೆ ಅಂತ ಅರ್ಥ. ಇವಾಗ 2 ವಿಸಿಲ್ ಬಂದಿದೆ. ಸ್ವಲ್ಪ ಗ್ಯಾಸ್ ಆಫ್ ಮಾಡಿದ್ದೇನೆ. ಕುಕ್ಕರ್ ಓಪನ್ ಮಾಡಿ ನೋಡುವ ಬನ್ನಿ. ಕುಕ್ಕರಲ್ಲಿ ಹಾಲು ಇನ್ನೂ ಉಳಿದಿದೆ, ಇದನ್ನು ನೀವು ಜ್ಯೂಸ್ ಮಾಡಿ ಸಹ ಕುಡಿಬೋದು. ಈಗ ಈ ಕ್ಯಾರೆಟ್ ತೆಗೆದು ಈ ಬೌಲಲ್ಲಿ ನಾನು ಅದನ್ನು ಸ್ಮ್ಯಾಶ್ ಮಾಡ್ಕೊಳ್ತೇನೆ. ಸ್ಮ್ಯಾಶರ್ ಇಲ್ಲ, ಲೋಟದಲ್ಲಿ ಸ್ಮ್ಯಾಶ್ ಮಾಡ್ತಿದ್ದೇನೆ. ಕ್ಯಾರೆಟ್ ಹಲ್ವಕ್ಕೆ ಸ್ವಲ್ಪ ಗೋಡಂಬಿ ಮತ್ತು ದ್ರಾಕ್ಷಿ, ಬಾದಾಮಿ ಇದ್ರೆ ಒಳ್ಳೆಯದು. ಸೊ ಅದನ್ನು ಏನು ಮಾಡಬೇಕಂದ್ರೆ ಸ್ವಲ್ಪ ತುಪ್ಪದಲ್ಲಿ ಫ್ರೈ ಮಾಡಬೇಕು. ನಾನು ಸ್ವಲ್ಪ ತುಪ್ಪ ಹಾಕ್ತಿದ್ದೇನೆ. ಸೊ ಸ್ವಲ್ಪ ತುಪ್ಪ ಸಾಕು. ಇದು ಹಾಕಿ ಆಮೇಲೆ ಇದಕ್ಕೆ ದ್ರಾಕ್ಷಿ ಮತ್ತು ಗೋಡಂಬಿ ಇದೆ, ಅದನ್ನು ಹಾಕ್ತೇನೆ. ನೋಡಿ, ದ್ರಾಕ್ಷಿ ಗೋಡಂಬಿ. ಸೊ ಲೈಟಾಗಿ ಫ್ರೈ ಮಾಡಿ.
ಗೋಡಂಬಿ ಮತ್ತು ದ್ರಾಕ್ಷಿ ನಾವೆಂತ ಹುರಿದಿದ್ದೇವೆ ಅದನ್ನು ಸೈಡಲ್ಲಿ ತೆಗೆದಿಟ್ಕೊಳ್ಳುವ. ಮತ್ತು ಇದೇ ಪಾತ್ರೆಗೆ ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ಕೊಳ್ತೇನೆ. ತುಪ್ಪ ಹಾಕ್ಕೊಂಡು, ತುಪ್ಪ ಹಾಕಿದ ನಂತರ ನಾನೇನಾಗ ಸ್ಮ್ಯಾಶ್ ಮಾಡಿದ್ದೇನಲ್ಲ ಕ್ಯಾರೆಟು ಹಾಲಲ್ಲಿ ಕುದಿಸಿ, ಸೊ ಅದನ್ನು ಇದಕ್ಕೆ ಹಾಕ್ಕೊಳ್ತೇನೆ. ಸ್ವಲ್ಪ ಲೋ ಫ್ಲೇಮಲ್ಲಿ ಕಾಯಿಸ್ಕೊಳ್ಬೇಕು. ಈಗ ಇದು ಸ್ವಲ್ಪ ಕುದೀತಾ ಉಂಟು. ಇದಕ್ಕೊಂದು 6ರಿಂದ 7 ಚಮಚ ಸಕ್ಕರೆ ಹಾಕ್ಕೊಳ್ಬೇಕು. 7 ಸ್ಪೂನ್ಸ್ ಅರೌಂಡ್ ಅಷ್ಟೇ. ಕಂಡೆನ್ಸ್ ಮಿಲ್ಕ್ ಇದ್ದರೆ ಜಾಸ್ತಿ ಬೇಡ. 1 2 3 4 7, 7 ಸ್ಪೂನ್ಸ್ ಆಯಿತು. ಆಮೇಲೆ ಇದೇನಿದೆ, ಇದು ಸಕ್ಕರೆಯ ಪಾಕದಲ್ಲೇ ಇದೆ, ಸಕ್ಕರೆಯಲ್ಲೇ ಬೇಯಬೇಕು ಸ್ವಲ್ಪ ಹೊತ್ತು. ಹೀಗೆ ಒಂದು ಹದಕ್ಕೆ ಬರಬೇಕು. ಸ್ವಲ್ಪ ಒಂದು 5 ನಿಮಿಷ ಸ್ವಲ್ಪ ಲೋ ಫ್ಲೇಮಲ್ಲೇ ಇಡಿ. ನೋಡಿ ಯಾವ ಥರ ಬೇಯ್ತಿದೆ ಅಂತ. ಅಡಿ ಹಿಡಿಯದಾಗೆ ನೋಡಬೇಕು. ಸ್ವಲ್ಪ ಸೌಟಲ್ಲಿ ಆಗಾಗ ಮಗುಚ್ತಾ ಇರಬೇಕು. ಒಂದು ಕನ್ಸಿಸ್ಟೆನ್ಸಿಗೆ ಬರಬೇಕು. ನೀರು ಪಸೆ ಸ್ವಲ್ಪ ಡ್ರೈ ಆದ ಹಾಗೆ ನೋಡಬೇಕು. ಸ್ವಲ್ಪ ಕನ್ಸಿಸ್ಟೆನ್ಸಿಗೆ ಬರ್ತಾ ಹೋಗಬೇಕು, ಆಯಿತಾ? ಆಮೇಲೆ ಇದಕ್ಕೆ ನಾನು ನಂದಿನಿಯವರದ್ದೊಂದು ಮಿಲ್ಕ್ ಪೇಡ ಸೇರಿಸ್ತಾ ಇದ್ದೇನೆ. ಸ್ವಲ್ಪ ಟೇಸ್ಟ್ ಚೆಂದ ಕೊಡ್ತದೆ. ಮಿಲ್ಕ್ ಪೇಡ ಇಲ್ಲದೆ ತೊಂದರೆ ಇಲ್ಲ, ಬಟ್ ಟೇಸ್ಟ್ ಚೆನ್ನಾಗಿ ಕೊಡೋದ್ರಿಂದಾಗಿ ಹಾಕಿದರೆ ಒಳ್ಳೆಯದು. ಇವಾಗ CarrotHalwa ರೆಡಿಯಾಗಿದೆ. ನಾನೀಗ ಏನು ಮಾಡ್ತೇನೆ ಅಂತ ಹೇಳಿದ್ರೆ, ಇದಕ್ಕೆ ಲಾಸ್ಟಿಗೆ ಏಲಕ್ಕಿ ಪುಡಿಯನ್ನು ಹಾಕಬೇಕು. ಅದು ತುಂಬ ಟೇಸ್ಟ್ ಕೊಡ್ತದೆ, ಸ್ಮೆಲ್ ಕೊಡ್ತದೆ, ಒಳ್ಳೆ ಫ್ರಾಗ್ರೆನ್ಸ್ ಬರ್ತದೆ. ಏಲಕ್ಕಿಯನ್ನು ಪುಡಿ ಮಾಡುವ. ಏಲಕ್ಕಿ ಪುಡಿ ಮಾಡುವಾಗ ಸ್ವಲ್ಪ ಸಕ್ಕರೆ ಸೇರಿಸ್ಕೊಂಡು ಏಲಕ್ಕಿಯನ್ನು ಪುಡಿ ಮಾಡಬೇಕು. ಆವಾಗ ಏಲಕ್ಕಿ ಅನ್ನೋದು ತುಂಬ ಚೆನ್ನಾಗಿ ಪುಡಿ ಆಗ್ತದೆ. ಇವಾಗ ಏಲಕ್ಕಿ ಪುಡಿಯನ್ನು ಸೇರಿಸ್ಕೊಳ್ಳುವ.
ಕಂಪ್ಲೀಟ್ ಆಯಿತು. ಈಗ ಇರುವಂಥದ್ದು ಟ್ರೈ ಕಲರ್ ನಾನು ಹೇಗೆ ಪ್ರೆಸೆಂಟೇಷನ್ ಮಾಡ್ತೇನೆ ಅನ್ನೋದು. ನಾನು ಹೇಳಿದ್ದೆ ರಾಷ್ಟ್ರಧ್ವಜದ ಬಣ್ಣದಲ್ಲಿ ನಿಮಗೆ ಈ ರಿಪಬ್ಲಿಕ್ ಡೇ ಸ್ಪೆಷಲ್ಗೆ ಪ್ರೆಸೆಂಟ್ ಮಾಡ್ತೇನೆ ಅಂತ. ಬನ್ನಿ, ನಾನು ಇದರ ಪ್ರೆಸೆಂಟೇಷನ್ ಮಾಡುವ. ಈ ಟ್ರೈ ಕಲರ್ ಕಾನ್ಸೆಪ್ಟಲ್ಲಿ ಗ್ರೀನ್ ಕಲರ್ ಬರಲಿಕ್ಕೆ ನಾನು ಫಲೂಡಾನ ಮಾಡ್ತಿದ್ದೇನೆ. ಇದು ವೀಕ್ ಫೀಲ್ಡ್ ಅಂತ ಒಂದು ಕಂಪನಿ, ಇದು Faluda ಮಿಕ್ಸ್ ರೆಡಿ ಇದೆ. ಸೊ ಇದನ್ನು ಒಂದು ಅರ್ಧ ಲೀಟರ್ ಹಾಲಲ್ಲಿ ಚೆನ್ನಾಗಿ ಕುದಿಸಿ ಆಮೇಲೆ ರೆಫ್ರಿಜರೇಷನ್ ಅಂದರೆ ಫುಲ್ ಕೋಲ್ಡ್ ಮಾಡಲಿಕ್ಕೆ ಫ್ರಿಜ್ಜಲ್ಲಿ ಇಡಬೇಕು ಒಂದು ಅರ್ಧ ಗಂಟೆ. ಆಗ ಏನು Faluda ರೆಡಿ ಆಗ್ತದೆ. ಬನ್ನಿ ನಾವು ಈಗ Faluda ಮಾಡುವ. ಹಾಲು ಆಲ್ಮೋಸ್ಟ್ ಕುದಿ ಬರ್ತಾ ಇದೆ. ಈಗ ಏನು ಆ ಫಲೂಡದ್ದು ಪೌಡರ್ ಏನಿದೆ ಮಿಕ್ಸ್, ಅದನ್ನು ಇದಕ್ಕೆ ಹಾಕುವ ಹಾಲಿಗೆ. ಆಮೇಲೆ ಚೂರು ಸೌಟಲ್ಲಿ ಹೀಗೆ ಕದಡಿಸ್ಬೇಕು. ಅದರಲ್ಲಿ ಏನು ಶಾವಿಗೆ ಏನಿದೆ ಅದು ಸ್ವಲ್ಪ ಬೇಯಬೇಕು ಅಲ್ಲಿಯವರೆಗೆ. ಕುದೀತಾ ಉಂಟು, ನೀವು ಕಾಣ್ಬೋದು. ಹೆಚ್ಚು ಬೇಡ, ಒಂದು 5 ನಿಮಿಷ ಕುದ್ರೆ ಸಾಕು. ಆ ಶಾವಿಗೆ ಒಂದು ಬೇಯಬೇಕಷ್ಟೇ, ಬೇರೇನಿಲ್ಲ. ಹೀಗೆ ಕುದಿಸಿದ Faluda ಮಿಕ್ಸನ್ನು ಒಂದು ಲೋಟಕ್ಕೆ ಹಾಕ್ಕೊಳ್ಬೇಕು ಅಥವಾ ಯಾವುದಾದ್ರೂ ಒಂದು ಪಾತ್ರೆಗೆ ಹಾಕ್ಕೊಂಡು ಅದನ್ನು ಕೋಲ್ಡ್ ಆಗಲಿಕ್ಕೆ ಬಿಡಬೇಕು ಒಂದು ಅರ್ಧ ಗಂಟೆ. ಮೊದಲಿಗೆ ನಾನು ಒಂದು ವೈನ್ ಜಾರನ್ನು ತಗೊಂಡಿದ್ದೇನೆ. ಸೊ ಈ ವೈನ್ ಜಾರಲ್ಲಿ ನಾನು ಟ್ರೈ ಕಲರನ್ನು, ತ್ರಿವರ್ಣ ಧ್ವಜದ ಕಲರನ್ನು ಕ್ರಿಯೇಟ್ ಮಾಡ್ತಾ ಇದ್ದೇನೆ. ಮೊದಲಿಗೆ ಹಸಿರು ಕಲರಿಗೋಸ್ಕರ ನಾನು ಹಾಗೇನು Faluda ರೆಡಿ ಮಾಡಿಟ್ಕೊಂಡಿದ್ದೇನೆ. ಅದು ಆಲ್ಮೋಸ್ಟ್ ಈಗ ಕೋಲ್ಡ್ ಆಗಿದೆ, ಫ್ರಿಜ್ಜಲ್ಲಿ ಇಟ್ಕೊಂಡಿದ್ದೆ. ಅದನ್ನು ಈ ಗ್ಲಾಸಿಗೆ ಹಾಕ್ತಿದ್ದೇನೆ. ಓಕೆ, ಆಮೇಲೆ ವೈಟ್ ಕಲರಿಗೆ ನಾನೊಂದು ಅಮೂಲ್ ಐಸ್ ಕ್ರೀಮ್ ತೊಗೊಂಡು ಬಂದಿದ್ದೇನೆ. ಒಂದು 10 ರೂಪಾಯಿ ಐಸ್ ಕ್ರೀಮ್ ಇದು. ಸೊ ಅದನ್ನು ಹಾಕ್ತೇನೆ. ಸ್ವಲ್ಪ ಇದು ಗಟ್ಟಿಲ್ಲ. ಇನ್ನು ಕೇಸರಿ ಬಣ್ಣಕ್ಕೆ ನಾನು ಈಗಷ್ಟೇ ತಯಾರು ಮಾಡಿದ CarrotHalwa ವನ್ನು ಹಾಕ್ತಿದ್ದೇನೆ. ಈಗ ನೋಡಿ, ಆಲ್ಮೋಸ್ಟ್ ಟ್ರೈ ಕಲರ್ ಕೇಸರಿ ಬಿಳಿ ಹಸಿರು ಏನೋ ಕಾಂಬಿನೇಷನ್ ಏನಿದೆ, ಸೊ ಅದು ಫುಲ್ಫಿಲ್ ಆಗಿದೆ. ಡೆಸರ್ಟ್ ಹೇಗೆ ಬಂದಿದೆ ಅಂತ ಟೇಸ್ಟ್ ಮಾಡುವ. ಆಸಮ್ ಬಂದಿದೆ ಮಾತ್ರ, ಸಖತ್ ಟೇಸ್ಟ್ ಆಗಿದೆ. ಸೇಮ್ ಹೋಟ್ಲಲ್ಲಿ ಹೇಗೆ CarrotHalwa ಮಾಡ್ತಾರೆ ಅದಕ್ಕಿಂತ ಸೂಪರಾಗಿ ಬಂದಿದೆ. ಒಳ್ಳೆ ಫ್ಲೇವರ್ ಇದೆ. ಮಧ್ಯದಲ್ಲಿ ಐಸ್ ಕ್ರೀಮ್.
ಹಾಗೆ ನೋಡಿದ್ರೆ ಇಲ್ಲಿ Faluda ಟಾಪ್ ಕ್ಲಾಸಲ್ಲಿ ಬಂದಿದೆ. ನೀವು ಟ್ರೈ ಮಾಡ್ಬೋದು. ನಾನು ರಿಪಬ್ಲಿಕ್ ಡೇ ಸ್ಪೆಷಲಿಗೆ ಮಾಡಿದ್ದು, ನೀವು ಯಾವಾಗ ಬೇಕಾದರೂ ಟ್ರೈ ಮಾಡ್ಬೋದು. ಸ್ವಲ್ಪ ಈಸಿ ಇದೆ ಆ್ಯಕ್ಚುಲಿ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಯಾರಾದರೂ ಮೊದಲನೇ ಬಾರಿ ನನ್ನ ಚಾನಲ್ ನೋಡ್ತೀವಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. Until then, take care, bye.